ಮೂಕಿ ಮೀಡಿಯಾಗೆ ಸ್ವಾಗತ. ನಾನು ಸಚ್ಚಿದಾನಂದ್ ಹಚ್ಚಿದೋಲಕಿ.
ಬಳಿ ಬಾರು ನಗು ಸುಂದರ, ಮನಸ್ಸು ನೀ ಮನ ಮಂದಿರ. ಬಳಿ ಬಾರು ನಗು ಸುಂದರ, ಮನಸ್ಸು ನೀ.
ಯಾರ್ಲಾ ಅದು? ಈ ಮುಖಿ ಚಾನಲ್ನವ್ರು. ರಿಸೀವ್ ಮಾಡಿ. ತಡಿ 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 ತಡಿಯಾ ಒಂದ್ ಸೆಕೆಂಡ್. ಹಾ, ರಿಸೀವ್ ಮಾಡು.
ರೈತ ಪರ ಹೋರಾಟದ ವಿಷಯವಾಗಿ ಮಾತಾಡೋಕೆ ನಮ್ಮ ಜೊತೆ ರೈತ ಚೀರಾಟಗಾರ್ತಿ, ಸಾರಿ ರೈತ ಹೋರಾಟಗಾರ್ತಿ ಊರ್ಮಿಳಾ ಚಾದರ್ ಅವರು ಝೂಮ್ ಮುಖಾಂತರ ನೇರ ಸಂಪರ್ಕದಲ್ಲಿದ್ದಾರೆ. ಊರ್ಮಿಳಾ ಚಾದರ್ ಅವರೇ, ನಮಸ್ಕಾರ. ನಾನು ಮೂಕಿ ಮೀಡಿಯಾದಿಂದ ಸಚ್ಚಿದಾನಂದ್ ಹಚ್ಚಿದೋಲಕ್ಕೆ ಮಾತಾಡ್ತಿದ್ದೀನಿ.
Gotta find truth.
Urmila Chadar ಅವರೇ, ನಿಮಗೆ ಗೊತ್ತೇ ಇದೆ ಇವತ್ತು ಕಬ್ಬು ಬೆಳೆಗಾರರು ಯಾವ ಸಂಕಷ್ಟದಲ್ಲಿದ್ದಾರೆ ಅಂತ. ಇದಕ್ಕೆಲ್ಲ ಕಾರಣ ಯಾರು ಅಂತೀರಾ?
ಮತ್ತ್ಯಾರ್ರಿ? ಈ ಭ್ರಷ್ಟ ಸರ್ಕಾರ, ಈ ಭ್ರಷ್ಟ ಕೃಷಿ ಸಚಿವ ನಮ್ಮ ರೈತರನ್ನ ಲೂಟಿ ಮಾಡಕತ್ತಾರ. ನಮ್ಮ ರೈತರು ಕಷ್ಟಪಟ್ಟು ಕಬ್ಬು ಬೆಳೆದಾರ. ಆದ್ರೆ ಇವ್ರು ಈ ಕಾರ್ಖಾನೆದವರು, ಈ ಸರ್ಕಾರದವ್ರು ಸೇರ್ಕೊಂಡು ನಮ್ಮ ರೈತರ ಬಾಯಿಗೆ ಮಣ್ಣು ಹಾಕತ್ತಾರ. ಹೊಟ್ಟಿಗೆ ಏನ್ ತಿಂತಾರ ಇವ್ರು?
ಚಾದರ್ ಅವರೇ, ಕಬ್ಬಿನ ಬೆಲೆ ಎಫ್ ಆರ್ ಪಿ ಆಧಾರದ ಮೇಲೆ ನಿಗದಿಯಾಗುತ್ತೆ ಅನ್ನೋದು ನಿಮಗೂ ಗೊತ್ತಿದೆ. ಈ ಎಫ್ ಆರ್ ಪಿಯಲ್ಲಿ ಏನೋ ಗೋಲ್ಮಾಲ್ ನಡೀತಿದೆ ಅನಿಸ್ತಾ ಇಲ್ವಾ?
ಹಾ ಹೌದ್ರಿ, ಪಕ್ಕ ನಡ್ಯಾಕತ್ತೈತ್ರಿ. ಈ ಎಫ್ ಆರ್ ಪಿ ಅವರು ನಮ್ಮ ರೈತರನ್ನ ಕೊಳ್ಳಿ ಹೊಡ್ಯಾಕತ್ತಾರ.
ಹಾಗಾದರೆ ಈಗಿರುವ ಎಫ್ ಆರ್ ಪಿ ಕಬ್ಬು ಬೆಳೆಗಾರ
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take shit.
ಹಾ, ಕೇಳ್ಸಾಕತ್ತೈತ್ ಹೇಳ್ರಿ ಸರ್.
ಹೇಳಿ, ಈಗಿರುವ ಎಫ್ ಆರ್ ಪಿ ಕಬ್ಬು ಬೆಳೆಗಾರರಿಗೆ ಹೇಗೆ ಮಾರಕವಾಗಿದೆ?
ಹಲೋ ಹಲೋ ಹಲೋ, ಏನು ಕೇಳಿಸ್ವಲ್ದು.
ಚಾದರ್ ಅವರೇ, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆಯಾ?
ಹಾ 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 ಕೇಳ್ಸಾಕತ್ತೈತ್ ಸರ್, ಹೇಳ್ರಿ ಸರ್, ಹೇಳ್ರಿ.
ಹಾಗಾದ್ರೆ ಹೇಳಿ, ರೈತರಿಗೆ ಈಗಿರುವ ಎಫ್ ಆರ್ ಪಿ ಹೇಗೆ ಮಾರಕವಾಗಿದೆ? ಇದಕ್ಕೆ ನಿಮ್ಮ ಸಲಹೆ ಏನು?
ಹಲೋ ಹಲೋ,
ಚಾದರ್ ಅವರೇ, ನಿಮ್ಮ ಧ್ವನಿ ನನಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ. ನಾನ್ ಮಾತಾಡೋದು ನಿಮಗೆ ಕೇಳಿಸ್ತಾ ಇಲ್ವಾ?
ಹಾ ಹಾ ಕೇಳ್ಸಾಕತೈತ್ ಸರ್, ಹೇಳ್ರಿ ಸರ್, ಹೇಳ್ರಿ.
ಹಾಗಾದ್ರೆ ಹೇಳಿ, ರೈತರಿಗೆ ಈಗಿರುವ ಎಫ್ ಆರ್ ಪಿ ಹೇಗೆ ಮಾರಕವಾಗಿದೆ?
ಇದಕ್ಕೆ ನಿಮ್ಮ ಸಲಹೆ ಏನು?
ಸರ, ಅವರು ನಮ್ನೇನು ಕರ್ದಿಲ್ರಿ, ಏನು ಕೇಳೇ ಇಲ್ರಿ, ಅವ್ರಷ್ಟಕ್ಕೆ ಅವರ ಮಾಡಕತ್ತಾರ.
ಊರ್ಮಿಳಾ ಚಾದರ್ ಅವರೇ, ಈಗ ನಿಮ್ಮ ಧ್ವನಿ ಸರ್ಕಾರಕ್ಕೆ ಕೇಳಿಸ್ತಾ ಇದೆ. ಈಗ ಹೇಳಿ, ಎಫ್ ಆರ್ ಪಿ ನಿಗದಿಯ ಕುರಿತು ನಿಮ್ಮ ಸಲಹೆ ಏನು? ಸರ್ಕಾರಕ್ಕೆ ಏನು ಸಲಹೆ ಕೊಡ್ತೀರಾ?
ಹಲೋ ಹಲೋ
ಹಲೋ ಚಾದರ್ ಅವರೇ,
ಹಾ ಹೇಳ್ರಿ ಸರ.
ನಿಮಗೆ ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ ಹಾ ಕೇಳ್ಸಾಕತ್ತೈತ್ ಹೇಳ್ರಿ ಸರ.
ಹೇಳಿ, ಎಫ್ ಆರ್ ಪಿ ಕುರಿತಾಗಿ ನಿಮ್ಮ ಸಲಹೆ ಏನು? ಹೋಗ್ಲಿ ಬಿಡಿ. ಹೋರಾಟದ ಬಗ್ಗೆ ನಿಮ್ಮ ಮುಂದಿನ ಹಾದಿ ಹೇಗಿರುತ್ತೆ?
ಸರ, ನಾವು ಉಗ್ರ ಹೋರಾಟ ಮಾಡ್ತೀವ್ರಿ. ನಾನು ಹಸಿರು ಟವಲ್ ಹಾಕೊಂಡ್ ರಸ್ತಾಕ್ ಬಂದ್ರ ನನ್ ಹಿಂದೆ ಸಾವಿರಾರು ಅಭಿಮಾನಿಗಳು ಇರ್ತಾರ್ರಿ. ಮೊನ್ನೆ ಬೆಳಗಾವಿ ಅಧಿವೇಶನಕ್ಕೆ ಹೋಗಿದ್ವಿ ರೀ, ಅಲ್ಲಿ ಹೋರಾಟ ಮಾಡಿದ್ವಿ. ಒಬ್ಬ ಮುದುಕ ನನ್ನ ಹೊರಗ್ ಹಾಕ್ತಾನ್ರಿ, ಕಳ್ಳಿ ಸುಳ್ಳಿ ಅಂತಾನ್ರಿ. ಏನ್ ತಿಳ್ಕೊಂಡಾರ ಇವ್ರ ನನ್ ಬಗ್ಗೆ? ಆ ಹಿಂಗ್ ಮಾಡ್ ಮಾಡೆ ರೈತ ಪರ ಹೋರಾಟಗಾರನ ಕಾಲ ಹಾಕೊಂಡ್ ತುಳ್ಯಾಕತ್ತಾರ್ರಿ ಇವ್ರು. ನಾ ಮಾತ್ರ ಬಿಡಂಗಿಲ್ರಿ, ಒಟ್ಟ ಬಿಡಂಗಿಲ್ಲ ಇವ್ರನ್ನ. ಇಂಥ ಭ್ರಷ್ಟ ಸರ್ಕಾರನ ಒಟ್ಟ ಬಿಡಂಗಿಲ್ಲ. ಇವ್ ನ್ಯೂಸ್ ಫಸ್ಟ್ ಚಾನಲ್ ನನ್ ಬಗ್ಗೆ ಏನ್ ತಿಳ್ಕೊಂಡಾರ? ಇವ್ರು ತೋರ್ಸಿದಾರ ಕರೆ ಇರ್ತತನ್ರಿ. ನಾ ಮಾತ್ರ ಈ ಭ್ರಷ್ಟ ಸರ್ಕಾರನ ಒಟ್ಟ ಬಿಡೋದಿಲ್ಲ. ನಾನೇ ಯಾವತ್ತು ಕರೆನ ಹೇಳ್ತೀನಿ, ನಾನು ಯಾವತ್ತು ರೈತ ಪರ.
ಮೇಡಮ್ ಮೇಡಮ್ ಚಾದರ್ ಅವರೇ, ಈ ನಿಮ್ಮ ಹೋರಾಟ ಎಫ್ ಆರ್ ಪಿ ಕುರಿತಾಗಿರುತ್ತೆ, ಹೌದೋ ಅಲ್ವೋ?
ಹೌದ್ರಿ.
ಹಾಗಾದ್ರೆ ಎಫ್ ಆರ್ ಪಿ ಬಗ್ಗೆ ನಿಮ್ಮ ಸಲಹೆ ಏನು?
Hello hello hello, cut cut ಕೆಲ್ಸ ಆತತ್ರಿ.
ಬೇರೆ ಎಲ್ಲ ಕೇಳಿಸತ್ತೆ, ಪ್ರಶ್ನೆ ಮಾತ್ರ ಕೇಳಿಸಲ್ಲ. Thank you, thank you so much. ಇಂಥವರೆಲ್ಲ ನಮ್ಮ ರೈತ ಹೋರಾಟಗಾರರು.